ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಜಸ್ಟ್ ಫಾರ್ ಲೈಫ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಮನುಷ್ಯರಿಗೆ ಯಾವ ಯಾವ ಭಾಗದಲ್ಲಿ ಮಚ್ಚೆ ಇದ್ದರೆ ಒಳ್ಳೆಯದು ಮತ್ತು ಕೆಟ್ಟದ್ದು ಒಲಿದು ಬರುತ್ತದೆ ಎಂದು ಈ ವಿಡಿಯೋದಲ್ಲಿ ನೋಡೋಣ. ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಕೊನೆಯಲ್ಲಿ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಸ್ನೇಹಿತರೆ, ದೇಹದ ಮೇಲೆ ಇರುವ ಮಚ್ಚೆಯು ಶುಭ ಮತ್ತು ಅಶುಭ ಫಲಗಳನ್ನು ನೀಡುತ್ತದೆ ಎಂದು ಸಾಮುದ್ರಿಕ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅಂತೆಯೇ ಮಚ್ಚೆಯ ಬಣ್ಣವು ಶುಭ ಮತ್ತು ಅಶುಭ ಫಲಿತಾಂಶಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತದೆ. ದೇಹದ ವಿನ್ಯಾಸ ಮತ್ತು ದೇಹದಲ್ಲಿ ಇರುವ ಗುರುತುಗಳನ್ನು ನೋಡುವ ಮೂಲಕ ವ್ಯಕ್ತಿಯ ಜೀವನದ ಬಗ್ಗೆ ಅನೇಕ ವಿಷಯಗಳನ್ನು ಹೇಳಬಹುದು. ದೇಹದ ಮೇಲೆ ಇರುವ ಮಚ್ಚೆಯ ಮಹತ್ವವನ್ನು ಸಾಮುದ್ರಿಕ ಗ್ರಂಥಗಳಲ್ಲಿಯೂ ವಿವರಿಸಲಾಗಿದೆ. ದೇಹದ ಮೇಲೆ ಇರುವ ಕೆಲವು ಮಚ್ಚೆಗಳು ವ್ಯಕ್ತಿಯನ್ನು ಅದೃಷ್ಟವಂತರನ್ನಾಗಿ ಮಾಡಿದರೆ ಕೆಲವು ಮಚ್ಚೆಗಳು ನಿಮಗೆ ಅಶುಭಕರವೆಂದು ಸೂಚಿಸುತ್ತದೆ. ದೇಹದ ಮೇಲೆ ಯಾವ ಮಚ್ಚೆ ಇದ್ದರೆ ಅದನ್ನು ಅಶುಭವೆಂದು ಹೇಳಲಾಗುತ್ತದೆ ಎಂದು ನೋಡೋಣ. ದೇಹದ ಮೇಲೆ ಇರುವ ಮಚ್ಚೆಗೆ ಸಂಬಂಧಿಸಿದಂತೆ ಮಚ್ಚೆಯ ಬಣ್ಣವು ಕಪ್ಪು ಬಣ್ಣದಾಗಿದ್ದರೆ ಅದು ಶುಭ ಮತ್ತು ಅಶುಭ ಫಲಿತಾಂಶಗಳನ್ನು ನೀಡುತ್ತದೆ ಎಂದು ಸಾಮುದ್ರಿಕ ಶಾಸ್ತ್ರದಲ್ಲಿ ಹೇಳಲಾಗಿದೆ. ದೇಹದ ಮೇಲೆ ಕೆಂಪು ಬಣ್ಣದ ಮಚ್ಚೆ ಇದ್ದರೆ ಅದು ಶುಭ ಮತ್ತು ಫಲಪ್ರದವಾಗಿರುತ್ತದೆ. ಕೆಂಪು ಮಚ್ಚೆ ಸಂಪತ್ತು, ಸಮೃದ್ಧಿ ಮತ್ತು ಸಂತೋಷದ ಪ್ರಾಪ್ತಿಯನ್ನು ಸೂಚಿಸುತ್ತದೆ. ಹಣೆಯ ಎಡಭಾಗದಲ್ಲಿ ಮಚ್ಚೆ ಇದ್ದರೆ ಸಾಮುದ್ರಶಾಸ್ತ್ರದ ಪ್ರಕಾರ ಒಳ್ಳೆಯದೆಂದು ಪರಿಗಣಿಸಲಾಗುವುದಿಲ್ಲ. ಅಂತಹ ವ್ಯಕ್ತಿಯು ತನ್ನ ಬಗ್ಗೆ ಮಾತ್ರ ಯೋಚಿಸುತ್ತಾನೆ ಎಂಬ ನಂಬಿಕೆ ಇದೆ. ಅಂತಹ ಜನರು ಇತರರ ಬಗ್ಗೆ ಯೋಚಿಸುವ ಮೊದಲು ತಮ್ಮ ಬಗ್ಗೆ ಯೋಚಿಸುತ್ತಾರೆ. ಅಂದರೆ ಅವರಲ್ಲಿ ಸ್ವಾರ್ಥದ ಭಾವನೆ ಹೆಚ್ಚಾಗಿರುತ್ತದೆ. ಇದರಿಂದಾಗಿ ಕುಟುಂಬದ ಜನರು ಅವರನ್ನು ಅನೇಕ ಬಾರಿ ತಪ್ಪಾಗಿ ತೆಗೆದುಕೊಳ್ಳುತ್ತಾರೆ ಮತ್ತು ಅವಮಾನಗಳನ್ನು ಸಹ ಅನುಭವಿಸಬೇಕಾಗುತ್ತದೆ. ಉಬ್ಬಿನ ಮೇಲೆ ಮಚ್ಚೆ ಇದ್ದರೆ, ವ್ಯಕ್ತಿಯ ಎಡಭಾಗದಲ್ಲಿ ಉಬ್ಬಿನ ಮಚ್ಚೆ ಇದ್ದರೆ ಅಂತಹ ಜನರು ವ್ಯಾಪಾರ ಮತ್ತು ಉದ್ಯೋಗ ಎರಡರಲ್ಲೂ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ ಎಂದು ಸಾಮುದ್ರಿಕ ಶಾಸ್ತ್ರದಲ್ಲಿ ಹೇಳಲಾಗಿದೆ. ಅವರು ಸವಾಲುಗಳನ್ನು ಎದುರಿಸಬೇಕು ಮತ್ತು ಯಶಸ್ಸನ್ನು ಪಡೆಯಲು ಮತ್ತೆ ಮತ್ತೆ ಹೋರಾಡಬೇಕು. ಕೆಲವೊಮ್ಮೆ ಅವರು ತಮ್ಮ ಕೆಲಸದ ಸ್ಥಳದಲ್ಲಿ ಸೇಡು ತೀರಿಸಿಕೊಳ್ಳುವ ಬಗ್ಗೆ ಚಿಂತಿಸಬೇಕಾಗಬಹುದು. ತುಟಿಗಳ ಮೇಲೆ ಮಚ್ಚೆ ಇದ್ದರೆ, ಒಬ್ಬ ವ್ಯಕ್ತಿಯು ತನ್ನ ತುಟಿಗಳ ಮೇಲೆ ಮಚ್ಚೆ ಹೊಂದಿದ್ದರೆ ಅವನು ತನ್ನ ಆರೋಗ್ಯದ ಬಗ್ಗೆ ಜಾಗರೂಕರಾಗಿರಬೇಕು. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಅಂತಹ ಜನರು ಬೊಜ್ಜು ಮತ್ತು ಆರೋಗ್ಯ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಅಂದ ಹಾಗೆ ತುಟಿಗಳ ಮೇಲೆ ಮಚ್ಚೆ ಇರುವಿಕೆಯು ವ್ಯಕ್ತಿಗೆ ರೊಮ್ಯಾಂಟಿಕ್ ಮತ್ತು ಇಂದ್ರಿಯ ಪ್ರವೃತ್ತಿಯನ್ನು ನೀಡುತ್ತದೆ ಎಂದು ಹೇಳಲಾಗಿದೆ. ಮೂಗು ಮತ್ತು ಕಣ್ಣುಗಳ ಮೇಲೆ ಮಚ್ಚೆ ಇದ್ದರೆ, ಒಬ್ಬ ವ್ಯಕ್ತಿಯ ಮೂಗು ಮತ್ತು ಎಡಗಣ್ಣಿನ ಮೇಲೆ ಮಚ್ಚೆ ಇದ್ದರೆ ಆ ವ್ಯಕ್ತಿ ಸ್ವಾಭಿಮಾನಿ ಎಂದು ಹೇಳಲಾಗಿದೆ. ಅಂತಹವರು ಪ್ರಪಂಚದ ಮುಂದೆ ತಮ್ಮನ್ನು ತಾವು ತೋರಿಸಿಕೊಳ್ಳುವವರು. ವಾಸ್ತವವಾಗಿ ತಮಗಿಂತ ಹೆಚ್ಚಿನದನ್ನು ಯಾರೂ ಹೊಂದಲು ಸಾಧ್ಯವಿಲ್ಲ ಎಂದು ಅವರು ತಮ್ಮಲ್ಲಿಯೇ ಯೋಚಿಸುತ್ತಾರೆ. ಅಂದರೆ ಅವರು ಎಲ್ಲದರಲ್ಲೂ ಮೂಗು ತೂರಿಸಲು ಪ್ರಯತ್ನಿಸುತ್ತಾರೆ. ಬೆನ್ನಿನ ಮೇಲೆ ಮಚ್ಚೆ ಇದ್ದರೆ, ವ್ಯಕ್ತಿಯ ಭುಜದ ಕೆಳಗೆ ಬೆನ್ನಿನ ಮೇಲೆ ಮಚ್ಚೆ ಇದ್ದರೆ ಅದನ್ನು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ.
ಅಂತಹ ವ್ಯಕ್ತಿ ಜೀವನದಲ್ಲಿ ಸಾಕಷ್ಟು ಕಷ್ಟಪಡಬೇಕಾಗುತ್ತದೆ. ಚಿಕ್ಕ ಯಶಸ್ಸನ್ನು ಸಾಧಿಸಲು ಅವರು ಸಾಕಷ್ಟು ಕಷ್ಟಪಡಬೇಕಾಗುತ್ತದೆ. ಬೆನ್ನಿನ ಹಿಂಭಾಗದಲ್ಲಿ ಮಚ್ಚೆ ಇದ್ದರೆ ಒಬ್ಬ ವ್ಯಕ್ತಿಯು ಸ್ವಲ್ಪ ಸೋಮಾರಿಯಾಗಬಹುದು. ಅಂತಹ ಜನರು ಸ್ವಲ್ಪ ಕೆಲಸ ಮುಂದೂಡುತ್ತಾರೆ ಮತ್ತು ವಿಶ್ರಾಂತಿಗೆ ಆದ್ಯತೆ ನೀಡುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ದೇಹದ ಮೇಲಿನ ಪ್ರತಿ ಮಚ್ಚೆಗಳು ಪ್ರಾಮುಖ್ಯತೆಯನ್ನು ಹೊಂದಿವೆ. ವ್ಯಕ್ತಿಯ ವ್ಯಕ್ತಿತ್ವ, ಹಣೆಬರಹ ಮತ್ತು ಭವಿಷ್ಯ ವ್ಯಕ್ತಿ ಮೈಮೇಲಿರುವ ಮಚ್ಚೆಗಳು ನಿರ್ಣಯಿಸುತ್ತದೆ ಎಂದು ಹೇಳಲಾಗುತ್ತದೆ. ಮಚ್ಚೆಗಳಿಂದ ನಮ್ಮ ಭವಿಷ್ಯ ನಿಂತಿದೆ ಎಂದು ಹಲವಾರು ನಂಬದೇ ಇದ್ದರೂ ಅದರಲ್ಲಿರುವ ಕುತೂಹಲವನ್ನು ಕಂಡುಕೊಳ್ಳಲು ಆಸಕ್ತಿ ತೋರಿಸುತ್ತಾರೆ. ಮನುಷ್ಯನ ದೇಹದಲ್ಲಿ ಸಾಮಾನ್ಯವಾಗಿ ಮಚ್ಚೆಗಳು ಇದ್ದೇ ಇರುತ್ತದೆ. ತಲೆಯಿಂದ ಪಾದದವರೆಗೆ ಎಲ್ಲಾದರೂ ಮಚ್ಚೆಗಳು ಇರುತ್ತದೆ. ಪ್ರತಿ ವ್ಯಕ್ತಿಗೂ ಇಂಥದ್ದೇ ಜಾಗದಲ್ಲಿ ಮಚ್ಚೆಗಳು ಇರುತ್ತವೆ ಎನ್ನಲು ಸಾಧ್ಯವಿಲ್ಲ. ಮಚ್ಚೆಗಳಿಗೆ ಆಕಾರ, ದಪ್ಪ, ಅಗಲ ಇರಲ್ಲ. ಕೆಲವರಿಗೆ ಮಚ್ಚೆಗಳು ಹುಟ್ಟಿನಿಂದಲೂ ಬರುತ್ತದೆ, ಇನ್ನು ಕೆಲವರಿಗೆ ಬೆಳೆಯುತ್ತಾ ಹೋದಂತೆ ಕಾಣಿಸಿಕೊಳ್ಳುತ್ತದೆ. ದೇಹದ ಮೇಲಿನ ಪ್ರತಿ ಮಚ್ಚೆಗಳು ಪ್ರಾಮುಖ್ಯತೆಯನ್ನು ಹೊಂದಿವೆ. ವ್ಯಕ್ತಿಯ ವ್ಯಕ್ತಿತ್ವ, ಹಣೆಬರಹ ಮತ್ತು ಭವಿಷ್ಯ ವ್ಯಕ್ತಿ ಮೈಮೇಲಿರುವ ಮಚ್ಚೆಗಳು ನಿರ್ಣಯಿಸುತ್ತದೆ ಎಂದು ಹೇಳಲಾಗುತ್ತದೆ. ಮಚ್ಚೆಗಳಿಂದ ನಮ್ಮ ಭವಿಷ್ಯ ನಿಂತಿದೆ ಎಂದು ಹಲವಾರು ನಂಬದೇ ಇದ್ದರೂ ಅದರಲ್ಲಿರುವ ಕುತೂಹಲವನ್ನು ಕಂಡುಕೊಳ್ಳಲು ಆಸಕ್ತಿ ತೋರಿಸುತ್ತಾರೆ. ಜ್ಯೋತಿಷದ ಶಾಸ್ತ್ರದ ಪ್ರಕಾರ ಮಚ್ಚೆಯ ಸ್ಥಾನ, ಗಾತ್ರ ಮತ್ತು ಆಕಾರವು ವ್ಯಕ್ತಿಯ ಜೀವನದ ವಿವಿಧ ಅಂಶಗಳ ಬಗ್ಗೆ ಸುಳಿವುಗಳನ್ನು ನೀಡುತ್ತದೆ. ಮಚ್ಚೆಗಳು ಅದೃಷ್ಟದ ಸೂಚಕವೆಂದು ಪರಿಗಣಿಸಲಾಗುತ್ತದೆ. ಅಲ್ಲದೆ ದೇಹದ ಕೆಲವು ಭಾಗಗಳಲ್ಲಿ ಮಚ್ಚೆಗಳು ಇರುವುದು ಸಹ ಶ್ರೀಮಂತರಾಗುವ ಸೂಚನೆಯಾಗಿದೆ. ಹಾಗಾದರೆ ಈ ಸುದ್ದಿಯಲ್ಲಿ ಮಚ್ಚೆಗಳ ಪ್ರಕಾರ ಯಾರೆಲ್ಲ ಶ್ರೀಮಂತರಾಗ್ತಾರೆ ಅನ್ನೋದು ತಿಳಿಯೋಣ. ಕೆನ್ನೆಯ ಮೇಲೆ ಮಚ್ಚೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಕೆನ್ನೆಯ ಮೇಲೆ ಮಚ್ಚೆ ಇರುವ ವ್ಯಕ್ತಿ ಅದೃಷ್ಟವಂತ, ಅಲ್ಲದೆ ಅಂತಹ ವ್ಯಕ್ತಿಯ ಆರ್ಥಿಕ ಸ್ಥಿತಿಯು ಉತ್ತಮವಾಗಿರುತ್ತದೆ ಎನ್ನಲಾಗಿದೆ. ಅಲ್ಲದೆ ಕೆನ್ನೆಯ ಮೇಲೆ ಮಚ್ಚೆಯನ್ನು ಹೊಂದಿರುವವರು ಸಂಗಾತಿಗೆ ತುಂಬ ನಿಷ್ಠನಾಗಿರುತ್ತಾರೆ. ಇದಲ್ಲದೆ ಅವರು ತಮ್ಮ ಸಂಗಾತಿಯೊಂದಿಗೆ ಉತ್ತಮ ಸಂಬಂಧವನ್ನು ಹೊಂದಿರುತ್ತಾರೆ. ಅಂತಹ ವ್ಯಕ್ತಿಯು ಪ್ರಣಯ ಭರಿತನಾಗಿರುತ್ತಾನೆ. ಅಂತಹ ಸಮಯದಲ್ಲಿ ಇವರು ತಮ್ಮ ಪಾಲುದಾರರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಎದೆಯ ಮೇಲೆ ಮಚ್ಚೆ ಇರುವವರು ವ್ಯಕ್ತಿಗೆ ಎಲ್ಲ ಭೌತಿಕ ಸುಖಗಳು ಸಿಗುತ್ತವೆ ಎಂದು ಹೇಳಲಾಗಿದೆ. ಇದಲ್ಲದೆ ಅಂತಹ ಜನರು ಸಮಾಜದಲ್ಲಿ ಹೆಚ್ಚಿನ ಗೌರವ ಮತ್ತು ಪ್ರತಿಷ್ಠೆಯನ್ನು ಅನುಭವಿಸುತ್ತಾರೆ. ಇವರು ಸಮಾಜದಲ್ಲಿ ತಮ್ಮದೇ ಆದ ವಿಶಿಷ್ಟ ಹೆಸರಿನೊಂದಿಗೆ ಗುರುತಿಸಿಕೊಳ್ಳುತ್ತಾರೆ. ಈ ಜನರು ತಮ್ಮ ಯೋಜನೆಗಳನ್ನು ಚೆನ್ನಾಗಿ ಕಾರ್ಯಗತಗೊಳಿಸುವ ಸಾಮರ್ಥ್ಯವನ್ನು ಹೊಂದಿರುತ್ತಾರೆ. ಬಲಗೈ ಅಂಗೈಯಲ್ಲಿ ಮಚ್ಚೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಬಲ ಅಂಗೈಯಲ್ಲಿನ ಮಚ್ಚೆ ಇದ್ದರೆ ಅದನ್ನು ತುಂಬಾ ಶುಭವೆಂದು ಪರಿಗಣಿಸಲಾಗುತ್ತದೆ. ಅಂತಹ ವ್ಯಕ್ತಿಯು ದೊಡ್ಡ ಉದ್ಯಮಿಯಾಗಬಹುದು. ಇದಲ್ಲದೆ ಅಂತಹ ಜನರು ಹೆಸರು ಮತ್ತು ಖ್ಯಾತಿ ಎರಡನ್ನೂ ಗಳಿಸುತ್ತಾರೆ. ಇವರ ಆರ್ಥಿಕ ಪರಿಸ್ಥಿತಿ ತುಂಬಾ ಬಲಿಷ್ಠವಾಗಿರುತ್ತದೆ. ಅದಲ್ಲದೆ ಈ ಜನರ ಸಂಪತ್ತಿನ ವಿಷಯದಲ್ಲಿ ಅದೃಷ್ಟವಂತರು. ಇದರೊಂದಿಗೆ ಹಣ ಖರ್ಚು ಮಾಡುವಲ್ಲಿಯೂ ತುಂಬಾ ಲೆಕ್ಕಾಚಾರವನ್ನು ಮಾಡುತ್ತಾರೆ. ಹೊಕ್ಕುಳ ಬಳಿ ಮಚ್ಚೆ. ಒಬ್ಬ ವ್ಯಕ್ತಿಯ ಹೊಟ್ಟೆಯಲ್ಲಿ ಮಚ್ಚೆ ಇದ್ದರೆ ಅವನು ತುಂಬ ತಿನ್ನಲು ಇಷ್ಟಪಡುತ್ತಾನೆ.
ಹೊಕ್ಕುಳಿನ ಸುತ್ತ ಮಚ್ಚೆ ಇದ್ದರೆ ಆ ವ್ಯಕ್ತಿಗೆ ಸಂಪತ್ತು ಮತ್ತು ಸಮೃದ್ಧಿ ಇರುತ್ತದೆ. ಅಲ್ಲದೆ ಅಂತಹ ವ್ಯಕ್ತಿಯು ಹಣವನ್ನು ಸಂಗ್ರಹಿಸುವಲ್ಲಿ ತುಂಬಾನೇ ಪರಿಣಿತರಾಗಿರುತ್ತಾರೆ ಎನ್ನಲಾಗಿದೆ. ಈ ಜನರು ಎಲ್ಲ ಸಂದರ್ಭಗಳಲ್ಲಿಯೂ ಸಂತೋಷವಾಗಿರುತ್ತಾರೆ. ದೇಹದ ಮೇಲೆ ಮಚ್ಚೆಗಳಿರುವುದು ಸಾಮಾನ್ಯವಾದರೂ ಕೆಲವು ವಿಶೇಷ ಸ್ಥಾನಗಳಲ್ಲಿ ಮಚ್ಚೆಗಳಿರುವುದು ವ್ಯಕ್ತಿಗೆ ಅಸಾಧಾರಣ ಫಲಿತಾಂಶಗಳನ್ನು ನೀಡುತ್ತದೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಕೆಲವು ಮಚ್ಚೆಗಳನ್ನು ಅತ್ಯಂತ ಶುಭವೆಂದು ಪರಿಗಣಿಸಲಾಗಿದೆ. ಈ ಮಚ್ಚೆಗಳು ವ್ಯಕ್ತಿಯ ಭಾಗ್ಯಶಾಲಿಯಾಗಿದ್ದು ಜೀವನದಲ್ಲಿ ಅಪಾರ ಸಂಪತ್ತು, ಗೌರವ ಮತ್ತು ಸಂತೋಷಮಯ ಜೀವನವನ್ನು ಪಡೆಯುವ ಸೂಚನೆಯನ್ನು ನೀಡುತ್ತವೆ. ಮುಖದ ಮೇಲಿನ ಯಾವ ಮಚ್ಚೆಗಳು ಶುಭವೆಂದು ತಿಳಿಸಲಾಗಿದೆ ಎನ್ನುವುದು ತಿಳಿಯೋಣ. ಹಣೆಯ ಮೇಲಿನ ಮಚ್ಚೆ. ಸಾಮುದ್ರಿಕ ಶಾಸ್ತ್ರದ ಪ್ರಕಾರ ಹಣೆಯ ಮೇಲೆ ಮಚ್ಚೆ ಇರುವವರು ಅತ್ಯಂತ ಭಾಗ್ಯಶಾಲಿಗಳು. ಇಂತಹ ವ್ಯಕ್ತಿಗಳು ಬುದ್ಧಿವಂತರಾಗಿರುತ್ತಾರೆ ಮತ್ತು ಕಷ್ಟಕರ ಸಂದರ್ಭಗಳನ್ನು ಸುಲಭವಾಗಿ ಎದುರಿಸುವ ಶಕ್ತಿಯನ್ನು ಹೊಂದಿರುತ್ತಾರೆ. ಅವರು ಶಾಂತ ಸ್ವಭಾವದವರಾಗಿದ್ದು ಶ್ರಮಶೀಲರಾಗಿರುತ್ತಾರೆ. ಇವರು ಜೀವನದಲ್ಲಿ ಯಶಸ್ಸು ಮತ್ತು ಗೌರವವನ್ನು ಗಳಿಸುತ್ತಾರೆ. ಮೂಗಿನ ಮೇಲಿನ ಮಚ್ಚೆ. ಮೂಗಿನ ಮೇಲೆ ಮಚ್ಚೆ ಇರುವವರು ಅದೃಷ್ಟದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇಂತಹ ವ್ಯಕ್ತಿಗಳು ಚಿಕ್ಕ ವಯಸ್ಸಿನಲ್ಲೇ ಖ್ಯಾತಿಯನ್ನು ಪಡೆಯುತ್ತಾರೆ. ಅವರ ಯಶಸ್ಸು ದೂರದವರೆಗೂ ಹರಡುತ್ತದೆ. ಉದ್ಯೋಗ, ವ್ಯಾಪಾರ ಅಥವಾ ಸಾಮಾಜಿಕ ಕಾರ್ಯದಲ್ಲಿ ತೊಡಗಿದರೂ ಅವರಿಗೆ ಗೌರವ ಸಿಗುತ್ತದೆ. ಇವರು ಇತರರ ಬಗ್ಗೆ ಕಾಳಜಿಯಿಂದ ವರ್ತಿಸುವವರಾಗಿರುತ್ತಾರೆ. ಗಡ್ಡದ ಮೇಲಿನ ಮಚ್ಚೆಯು ಸೌಂದರ್ಯವನ್ನು ಹೆಚ್ಚಿಸುವುದರ ಜೊತೆಗೆ ಅದೃಷ್ಟವನ್ನು ತರುತ್ತದೆ. ಇಂತಹ ವ್ಯಕ್ತಿಗಳು ಆಕರ್ಷಕ ವ್ಯಕ್ತಿತ್ವ ಮತ್ತು ತೀಕ್ಷ್ಣ ಬುದ್ಧಿಯನ್ನು ಹೊಂದಿರುತ್ತಾರೆ. ಅವರ ವ್ಯಕ್ತಿತ್ವ ಎಲ್ಲರನ್ನೂ ಆಕರ್ಷಿಸುತ್ತದೆ. ತುಟಿಯ ಮೇಲಿನ ಮಚ್ಚೆ. ತುಟಿಯ ಮೇಲೆ ಅಥವಾ ತುಟಿಗಳ ಸನಿಹದಲ್ಲಿ ಮಚ್ಚೆ ಇರುವುದು ಸೌಂದರ್ಯವನ್ನು ವೃದ್ಧಿಸುತ್ತದೆ ಮತ್ತು ಭಾಗ್ಯವನ್ನು ತರುತ್ತದೆ. ಇಂತಹ ವ್ಯಕ್ತಿಗಳು ಓದಿನಲ್ಲಿ ಆಸಕ್ತರಾಗಿರುತ್ತಾರೆ, ಮಾತಿನಲ್ಲಿ ನಿಪುಣರಾಗಿರುತ್ತಾರೆ ಮತ್ತು ಜೀವನ ಸಂಗಾತಿಯಿಂದ ಅಪಾರ ಪ್ರೀತಿ ಮತ್ತು ಬೆಂಬಲವನ್ನು ಪಡೆಯುತ್ತಾರೆ. ಇವರು ಆಹಾರ ಪ್ರಿಯರು ಆಗಿರುತ್ತಾರೆ. ಕೆನ್ನೆಯ ಮೇಲಿನ ಮಚ್ಚೆ. ಕೆನ್ನೆಯ ಮೇಲೆ ಮಚ್ಚೆ ಇರುವವರು ಭಾಗ್ಯಶಾಲಿಗಳು. ಇವರಿಗೆ ತಂದೆ, ತಾಯಿ, ಕುಟುಂಬ ಮತ್ತು ಸಂಬಂಧಿಕರಿಂದ ಅಪಾರ ಪ್ರೀತಿ ಮತ್ತು ಬೆಂಬಲ ದೊರೆಯುತ್ತದೆ. ಇವರು ಸಂತೋಷದ ಸ್ವಭಾವದವರಾಗಿದ್ದು ಎಲ್ಲರೊಂದಿಗೆ ಪ್ರೀತಿಯಿಂದ ವರ್ತಿಸುತ್ತಾರೆ. ಇತರರ ಮನಸ್ಸನ್ನು ಸುಲಭವಾಗಿ ಗೆಲ್ಲುವ ಸಾಮರ್ಥ್ಯವನ್ನು ಇವರು ಹೊಂದಿರುತ್ತಾರೆ. ಮುಖದ ಸುತ್ತ ಮಚ್ಚೆ ಇದ್ದರೆ ಜೀವನದಲ್ಲಿ ಸಂತೋಷವಾಗಿರುತ್ತಾರೆ. ಇನ್ನು ಬಾಯಲ್ಲಿ ಮಚ್ಚೆ ಇದ್ದರೆ ಬೇಗ ಶ್ರೀಮಂತರಾಗುತ್ತಾರೆ. ಮುಖ್ಯವಾಗಿ ಈ ಮಚ್ಚೆಯ ಕಾರಣದಿಂದ ಕೋಟ್ಯಾಧಿಪತಿಗಳಾಗುವ ಸಾಧ್ಯತೆ ಕೂಡ ಇದೆ. ಸ್ನೇಹಿತರೆ, ಈ ಮಚ್ಚೆಗಳಿಂದ ನಿಮಗೆ ಅದೃಷ್ಟವನ್ನು ತಂದು ಕೊಟ್ಟಿದ್ದಾದರೆ ಈ ವಿಡಿಯೋಗೆ ಕಮೆಂಟ್ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು ಸ್ನೇಹಿತರೆ. Thank you so much.